ಪ್ರಾಚೀನ ಭಾರತದಲ್ಲಿ ಒಂದು ಸುಂದರ ರಾಜ್ಯವಿತ್ತು. ಆ ರಾಜ್ಯದ ಹೆಸರು ಸೌಂದರ್ಯಪುರ. ಆ ರಾಜ್ಯವನ್ನು ನಿರ್ವಹಿಸುತ್ತಿದ್ದವನು ಮಹಾಧೈರ್ಯವಂತ ಮತ್ತು ಪ್ರಜಾಹಿತೈಷಿ ರಾಜನಾದ ಮಹಾರಾಜ ವಿಕ್ರಮಸಿಂಹ. ಮಹಾರಾಜನು ಸದಾ ತನ್ನ ಪ್ರಜೆಗಳ ಬಗ್ಗೆ ಕಾಳಜಿ ಇಟ್ಟುಕೊಳ್ಳುತ್ತಿದ್ದನು. ರಾಜ್ಯದಲ್ಲಿ ಯಾರಿಗಾದರೂ ತೊಂದರೆ ಆಗಿದೆಯೇ ಎಂದು ಪ್ರತಿದಿನವೂ ಅರಮನೆಗೆಲ್ಲ ವರದಿಗಳು ಬರುತ್ತಿದ್ದವು. ಯಾರಿಗೂ ದುಃಖ ಆಗದಂತೆ ರಾಜ್ಯವನ್ನು ನಡೆಸುತ್ತಿದ್ದನು. ಒಂದು ದಿನ ರಾಜನಿಗೆ ತಿಳಿಯಿತು, ಅರಣ್ಯದಲ್ಲಿ ಹಕ್ಕಿಗಳು, ಮೃಗಗಳು ಅನಾಹುತ ಅನುಭವಿಸುತ್ತಿವೆ. ಅವರು ತಕ್ಷಣ ತಮ್ಮ ಸೈನಿಕರ ಜೊತೆ ಅರಣ್ಯಕ್ಕೆ ಹೋಗಿ ಅಲ್ಲಿ ಸಮಸ್ಯೆಗಳನ್ನು ಬಗೆಹರಿಸಿ ಹಕ್ಕಿ ಮೃಗಗಳಿಗೆ ಸುರಕ್ಷಿತ ಸ್ಥಳ ಕಲ್ಪಿಸಿದರು. ರಾಜನ ಧೈರ್ಯ ಮತ್ತು ದಯಾಳುತನವನ್ನು ನೋಡಿ ಎಲ್ಲಾ ಪ್ರಜೆಗಳು ಸಂತೋಷಪಟ್ಟರು. ರಾಜನಿಗೆ ಧರ್ಮರಾಜ ಎಂಬ ಬಿರುದು ಸಿಕ್ಕಿತು. ಹಾಗೆ ಕಾಲ ಕಳೆಯುತ್ತಾ ಮಹಾರಾಜನು ಶಿಕ್ಷಣ, ಆರೋಗ್ಯ, ಕೃಷಿ, ಕಲೆ ಮತ್ತು ಸಾಹಿತ್ಯ ಆ ಕಡೆತಿ ಮಾಡಿದನು. ಅದರ ಪರಿಣಾಮವಾಗಿ ಸೌಂದರ್ಯಪುರವು ಸುಖಿ ಸಮೃದ್ಧ ರಾಜ್ಯವಾಯಿತು. ಕಥೆಯ ಪಾರ: ಮಹಾರಾಜನಂತಹ ಒಬ್ಬ ಸದ್ಗುಣಿ ನಾಯಕನಿಂದ ಮಾತ್ರ ದೇಶ, ರಾಜ್ಯ, ಸಮಾಜವು ಸುಖ ಮತ್ತು ಶಾಂತಿಯಿಂದ ನೆಲೆಸುತ್ತದೆ.